ಲಕ್ಷ್ಮೀಗೆ ಮಂಡ ಬಾರಿಗಿಲೆ ಹೊಡೆದ ಹೊರಗೆ ಹಾಕ್ತಾಳ ತಾಯಿ ಮಂಡ ಬಾರಿಗಿಲೆ ಹೊಡೆದ ಹೊರಗೆ ಹಾಕ್ತಾಳ ಹೌದಿಪ್ಪ ಹೌದು ಮತ್ತೇನ ಜಾತ್ರೆ ಅದ ಹೌದು ತಾಯಿ ಹೋಳಿಗೆ ಮಾಡಿ ಅಲ್ಲ ಒಂದು ಹೋಳಿಗೆ ಕೊಡು ತಮ್ಮ ನಾನು ಕೂಡಿ ಉಣ್ತೀವಿ ಅಂತೇಳಿ ಪರದೇಶಿ ಮಗ ಹೋಗಿ ಮಲತಾಯಿಗೆ ಕೇಳದ ಅವಾಗ ನಿಮ್ಮವ್ವ ನಿಮಗೆ ಹಡದ ಮೂಲು ಮಾಡಿ ಹೋಗ್ಯಾಳ ನಿನಗೆ ಹೋಳಿಗೆ ಅಂತ ಹೇಳಿ ಪರದೇಶಿ ಮಗನ ನೆತ್ತಿ ಮ್ಯಾಗ ಹೊಡ್ದ ನುಗ್ಗಿಸ್ತಾಳಾ ಬಕ್ಕ ಬಾರ್ಲಿ ಹೋಗಿ ಎರಡೂ ಕೂಸುಗಳು ಹೊರಗೆ ಬಿದ್ದು ಹೌದು ಅಕ್ಕಿದ್ದಂತಕ್ಕಿ ಬಟ್ಟೆ ತಗೊಂಡು ಒಗಿಲಕ್ಕ ಹಳ್ಳಕ್ಕೆ ಹೋಗ್ಯಾಳ ಹೌದು ಕೆಟ್ಟ ಭ್ಯಾಸಿಗೆ ಬಿಸಲ ಹೌದು ಮಕ್ಕಳಂದು ಅತ್ತ ಸಣ್ಣ ಮಗ ದೊಡ್ಡ ಮಗ ಸಣ್ಣ ಮಗನಿಗೆ ಹೇಳತ್ತದ ಎಡ್ ಗಂಡಸ ಮಕ್ಕಳು ಏನ ಅವು ಕುಳ್ಳಿಲ್ಲ ಅಂದ್ರೆ ಏನಾಯ್ತಪ್ಪ ಮಗ್ಗಲ ಮನ್ಯಾಗ ಆಯ್ರೆ ಕೊಟ್ಟಾಳೆನು ಹೌದು ಹೋತಾವ ಏ ಆಯಿ ನನಗೆ ಹೋಳಿಗೆ ಉಣ್ಣಂಗಾಗ್ಯದ ನಮ್ಮ ಇದ್ದಾಗ ಚಂದ ಚಂದ ಹೋಳಿಗೆ ಮಾಡಿ ಹಾಕ್ತಿದ್ಲು ಈಕೆ ಅವು ಬಂದಾಳ ನಮಗೆ ಹೊಡೀಲಾಕತ್ತಾಳ ಆಯಿ ಒಂದು ಹೋಳಿಗೆ ಕೊಡು ಹೌದು ಹೋಗ ನಿಮ್ಮ ಹಾಟೆ ಹಾತಿ ಹೇಳಿ ಮಕ್ಕಳ ಮನೆ ಮುದುಕಿ ಹೊಡೆದು ಮಕ್ಕಳಿಗೆ ನುಗ್ಸ್ತದ ಅಲ್ಲಿ ಕೂಸ ಅಳ್ಕೋತ ಬಿತ್ತು ಹೌದು ಹೌದು ಬಿದ್ದು ಮಕ್ಕಳು ಹಂಗೆ ಹರಿದಾವ ಒಬ್ಬಕ್ಕೆ ಪುಣ್ಣುಳ್ಳಾಕಿ ಹೌದು ಮಕ್ಕಳ ಕೈಯಾಗ ಕಟ್ಟಿ ರೊಟ್ಟಿ ಕಾರ್ ಹಚ್ಚಿ ಕೊಡ್ತಾಳ ಗಿಡದ ನೆಳ್ಳಿಗೆ ನಿಂತು ಮಕ್ಕಳು ಕಟ್ಟಿ ರೊಟ್ಟಿ ಕಾರ್ ತಿರ್ಲಕತ್ತವ ಹೆಣ್ಣು ಮಗಳು ಮನಿಗೆ ಬಂದಾಳೆ ಯವಾ ನನ್ನ ತಮ್ಮದೇರಿ ಎಲ್ಲ ಹೌದು ಅವಾಗತ್ತಾಳ ಏ ಅಗ್ಗದಕ್ಕಿನೇ ನಿಮ್ಮ ಹೂವ ಹಡದ ಬಿಟ್ಟು ಹೋಲಾರ್ದೇ ನನಗೂ ಮೂಲ ಮಾಡಿ ಹೋಗ್ಯಾಳ ನಿಮ್ಮ ತಮ್ಮದಿಯ

ஏ சபாட ரெல்ல ஆனால மல தாயமா கழத கச்சன சாபோட ரெல ஏதே ஆள வேலாயமா கழத తిను ప్రాణ గాడ పారిషి గంగణ ವ ಒಂದೇ ಸೋಲ ಮಕ್ಕಳು ಮೂರು ಜನ ಹಿಡ್ಕೊಂಡು ಆಯರ್ ಆಡಿ ಅಳತಾವ ಒಂದೇ ಸೋಲ ಸಬರೆ ಹೇ ದೇಲ ಆಡೇ ಕದಲ ಸಬ ಕಳದ ಕದಲ ಬಹಳ ಬಡತಾನ ಸಂಸಾರ ಹೌದು ಗಂಡ ಇನ್ನೊಬ್ಬರು ಹೊಲದಾಗ ಹೋಗಿ ದುಡಿದು ಬಂದ್ರ ಹೊಟ್ಟಿ ಒಂದು ಹೊತ್ತಿನ ಊಟ ಹೌದು ಮೂರು ಮಕ್ಕಳ ಮೊದಲೇ ಅದಾವ ನಾಲ್ಕನೇ ಅದಕ್ಕೆ ಹೆಣ್ಣು ಮಗಳು ಗರ್ಭಿಣಿ ಅದಾಳ ಹೌದು ಗಂಡ ಗಂಡಗಳ ಮನೆಗೆ ಬಂದ ಹೌದು ಗಂಡ ಹೊಡೆದು ಮನೆಗೆ ಬಂದ ಗಂಡಗೆ ಹೇಳತ್ತಾಳ ಏನತ್ತ ಎಪ್ಪ ಯಾಕ ನನಗ ಹೊಟ್ಟೆ ಹೌದು ಅಲಕ್ಕ ಹೊಟ್ಟ ಚೊಚ್ಚ ಮಗ್ಗಲು ಮನೆ ಆಯ್ಗಿ ಅಂಸರು ಮಾಡಿ ಹೋಗಿ ಕರ್ಕೊಂಡು ಬಾ ಹೌದು ಗಂಡಂದ ಗಡಬಡ ಮಾಡಬೇಡ ಧೈರ್ಯ ಕಳಕೋಬೇಡ ಏನೂ ಆಗುದಿಲ್ಲ ಎತ್ತ ಒದು ಧಾವಣ್ಯಾಗ ಕಟ್ಟದ ಬಾರ್ಕೋಲು ತಂದು ಗೂಟಕ್ಕೆ ಹಾಕದ ಅವ್ಸರು ಮಾಡಿ ಹೋಗಿ ಮುದುಕಿಗೆ ಕರದ ಹೇಳದ ಏನತ್ತ ಮೊಮ್ಮಗಳು ಕತ್ತಾಳ ಅವ್ಸರು ಮಾಡಿ ಭಾರವ ಮುದಿಕತ್ತ ಅತ್ತ ಏತಮ್ಮ ಎದಿ ಹೊಡಿಬೇಡ ತುಂಬ ಗರ್ಭಿಣಿ ಅದಾಳ ಅದಾವ ಹೌದು ಬಾಣ್ತನ ಆತಿರ್ಬೇಕು ಎಟ್ಟಿ ಎದಿ ಹೊಡ್ದಿ ಅಲ್ಲಪ್ಪ ಮುದುಕಿ ಬತ್ತು ಹೇಳತ್ತಾಳ ಏನತ್ತ ಯಪ್ಪ ನಿನ್ನ ಹೆಣತಿಗೆ ಭಾಣತನ ಆತದ ನೀವು ಹೋಗಿ ಹೊರಗೆ ನಿಂದ್ರು ಗಂಡ ಆ ಮುದುಕಿ ಮಾತು ಕೇಳಿ ಹೊರಗೆ ನಿತ್ತ ಹೌದು ಯಾವ ಕೋಸು ಎದಿಗೆ ಏರಿ ತಾಯಿ ಪ್ರಾಣ ಹೋಯ್ತು ಮುದುಕಿ ಬಂದು ಹೊರಗೆ ಹೇಳುತ್ತಾಳ ಖಂಡಗ ನೀರ್ತ ನಿನ್ನ ಮ್ಯಾಗ ದೇವ ಮುತ್ಯ ಮುನುದಯ್ತೇಪ್ಪಾ ಖಂಡದ ಆಯಿ ನನಗ ಅರ್ಥ ಆಲಿಲ್ಲ ಏ ತಮ್ಮ ಕೂಸು ಎದಿಗೆ ಯಾರಿ ನೀನು ಮತ್ತಿನಂತ ಹೆಣತಿ ಪ್ರಾಣ ಹೋಗ್ಯ ಹೆಣತಿ ಪ್ರಾಣ ಹೋಗ್ಯಾದ ಹೌದಪ್ಪ ಮಕ್ಕಳ ಅಂಗಳದಾಗ ಆಡ್ಲಕ್ಕಾವ ಓಡಿ ಬಂದು ಎಪ್ಪ ಯಾಕ ಆಯ್ಲಕ್ಕತ್ತಾಳ ಯವಾ ನಿಮಗ ನನಗ ಬಿಟ್ಟು ನಿಮ್ಮ ಬರ್ಲಾರ್ದ ಹಾದಿಗೆ ಹೋಗ್ಯಾಳತ್ತ ಮಗಳ ಅದಕ್ಕೆ ಅಳ್ಳಾಕತ್ತಾಳ ಆಯಿ ಹೌದು ಹಂಸರು ಮಾಡಿ ಹೆಣ್ಣ ಮಗಳು ತಮ್ಮದಿರಿಗೆ ಕರ್ಕೊಂಡು ಹೋಗಿ ತಾಯಿಗೆ ತೆಕ್ಕಿಗೆ ಹಾಕೊಂಡು ಅಳತಾದ ಏವಾ ನಮಗೆ ಯಾರು ಉಡ್ಯದಾಗ ಹಾಕಿ ಹೋದೆ ತಾಯಿ ಹೋಗಬೇಕಾದ್ರೆ ನಮಗೆ ಏನು ಹೇಳಿ ವಾದಿ ನಮಗೆ ಯಾರ ಕೈಯಾಗ ಕೊಟ್ಟು ಹಾದಿ ಅಂತ ಹೇಳಿ ಹೆಣ್ಣು ಮಗಳು ಅಳತಾಳ ಹೌದಿಪ್ಪ ಹೌದು ಗಂಡತಾನ ಏನತ್ತ ಅಲ್ಲ ಹನ್ನೆರಡು ವರ್ಷ ಜೀವನ ಮಾಡ್ದಿ ಹೌದು ಹಾ ಹೋಗ್ಬೇಕಾದ್ರೆ ನನಗೆ ಒಂದು ಮಾತು ಹೇಳದೇ ಹಾದೆಲ್ಲ ಅಟ್ಟಿ ಬ್ಯಾಡಗಿದ್ದೀನಿ ಏನು ಅವಾಗ ಕಣ್ಣಾನ ನೀರು ತೆಗೆದು ಅಳತಾರ ಮಕ್ಕಳು ಗಂಡ ಕೂಡಿ ಅದಕ್ಕೆ ಹೇಳೋದಾದ ಏನತ್ತ ಹಂಗ ಬಸಣ್ಣಪ್ಪ ಏನು ಅವ್ರ್ಯವ್ವಾ ಚುರಾಳಿ ಮಕ್ಕಳ ತೀ ಮಕ್ಳ ಜನನಾ ಸಾಗ ಕೊಡತಾರ ಚಿಕ್ಕ ಶೆನಾ ಚುರಾಳಿ ತಾ ತವ ಮಕ್ಳ ಜನಾರೋಡ ಮಲ್ಲ ತಾಯ ಕಳೋಡ

ಬಿಟ್ಟು ಮತ್ತೊಂದು ಆಗ ಬ್ಯಾಡೋ ಮಾಡೋ ಊರ್ಜಾನ ಹೇಳ್ಯಾರ ಸಮಾಧಾನ ನಿನ್ನ ಮ್ಯಾಲ ಮುನುದಾನ ಮೊಕ್ಕ ಬಂದೋ ಊರ್ಜ್ಞಾನ ಹೇಳರ್ ಸಮಾಧಾನ ನಿನ್ನ ಮ್ಯಾಲ ಮುನದಾನ ಮೊಕ್ಕ

ಭೀಮಣ ಬಾಪಾ ಬಾ ಏ ತಂಗಿ ನೀವು ಬರೀ ಬರೀ ತಮ್ಮದೇ ಹಾ ಮೂರು ಮಂದಿ ಹಿರಿಯಾರ ಬಂದಾರ ರುಂಬಾಲ ಸುತ್ತಾರ ಅವನು ಕರೀತಾರ ಹೌದು ನೋಡಪ್ಪ ನಿನ್ನ ಜೀವನದೊಳಗ ನೀನು ನಿನ್ನ ಹೆಣ್ತಿ ಇತ್ತೇ ದಿನ ಸಂಸಾರ ಮಾಡ್ಬೇಕಂತ ಹೇಳಿದ ಯಾವ ಮುತ್ಯ ಬರದಾನು ನಿನ್ನ ಕೈ ಎಂದು ಅಲ್ಲ ನನ್ನ ಕೈ ಎಂದು ಅಲ್ಲ ಎಟ್ಟು ದಿನ ನೀ ಅಳ್ಕೋತ ಕುತ್ರ ನಿನ್ನ ಹೆಣ್ತಿ ನಿನಗೆ ಸಿಗುವುದಿಲ್ಲ ಹೌದು ಎಟ್ಟು ದಿನ ನೀ ಎಳ್ಕೋತು ಕೂತ್ರೆ ನೀನು ಹೇಳ್ತಿ ನಿನಗೆ ಸಿಗೋದಿಲ್ಲ ತಮ್ಮ ನಮ್ಮ ದಾರಿಗೆ ಅಕ್ಕಿ ಬರುದಿಲ್ಲ ಅಕ್ಕಿದ ದಾರಿಗೆ ಒಂದು ಒಂದು ದಿನ ನಾವು ನೀವು ಹೋಗುವುದದ ಹೌದು ನಿನಗೆ ಊರು ಹಿರಿಯರು ಎಲ್ಲರೂ ಕೂಡಿ ಒಂದು ಮಾತು ಹೇಳಕತ್ತೇವಿ ಹೌದು ಈ ಮಗಳ ದೊಡ್ಡಕ್ಕಿಗ್ಯಾಳ ಹೌದು ಎರಡು ವರ್ಸ್ನ್ಯಾಗ ಹೆಣ್ಣು ಮಗಳು ಲಗ್ನ ಮಾಡಿ ಕೊಡುದದ ಹೌದು ನಾ ಎರಡು ಗಂಡು ಸ ಮಕ್ಕಳು ಸಣ್ಣವು ಅದಾವ ಇವುಕ್ ಮೂರುಕ್ಕ ಬಿಟ್ಟು ನೀ ಮತ್ತೊಬ್ಬಕ್ಕಿಗೆ ಆಬಂದ್ರ ಹೌದು ನಾಯಿ ಹಡದ ನರಿ ಪಾಲಿಗೆ ಕೊಟ್ಟಂಗ ಮಕ್ಕಳ ಜೀವನಾಧಿತ್ತ ತಮ್ಮ ಹೌದು ಬಹಳ ಎಚ್ಚರ ನೋಡಂದ್ರು ಅವಾಗ ಉರಾನ ಹಿರಿಯಾರ ಮಾತಿಗೆ ಕಬುಲ್ ಆಗಿ ಹೌದು ಹೇಳಿ ಹಿರಿಯರ ಕೈ ಮ್ಯಾಗ ಕೈ ಹಾಕದ ಹೌದು ಹಿರಿಯಾರ ಕೈ ಮ್ಯಾಗ ಕೈ ಹಾಕದ ಈ ಒಂದು ಬರಬರಿ ಆಯ್ತು ದಿನಾ ಕೆಲಸಕ್ಕೆ ಹೌದು ಮುಂದ ಹೌದು ಯಾವ ಒಂದ್ ಸ್ವಲ್ಪ ನಿಮ್ ಕೈ ಮುಗಿತಿನಿ ಶಾಂತ ದಿನನಿತ್ಯ ಕೆಲಸಕ್ಕೆ ಹೋಲಕ್ಕತ್ತ ಹೌದು ಮುಂದೆ ಏನಾಯ್ತು ಬಸಣ್ಣ ಏನ್ ಹೇಳಲ್ಲ ಕೇಳು ತಾಯಿ ಸತ್ತಲಿ ಮಕ್ಕಳ ಗೋಳೇನಾ ಕೊತ್ತಂಗ ಮಕ್ಕಳ ಜೀವಾನ ಕರ್ಕೊಂಡು ತಮ್ಮದಿಯರ ಮಾಡಿ ಉಣತಿದುಳು ಹಸಿ ಬೀಸಲ್ಲ ಮಗಳು ಬೋಲು ಜಾಣ ಕರ್ಕೊಂಡು ತಮ್ಮದಿಯರ ಮಾಡಿ ಉಣತಿದುಳು ಹಸಿ ಬಿ ಶಿ ಅಲ್ಲ ಸವಾ ಕೊಡರಲ್ಲೇ ದೇನಾ ಅಡ ಹೇಳ ಮರ ದಾಯ ಮಾ ಕಳಾ हेवनार दर खप को भॻवान ಇವು ಮ್ಯಾಲ ಯಾರ ಎಮ್ಮಿ ಕ್ವಾಡ ಸಬಾ ಕೋಡರಲೇ ಅಡೆ ಹೇಳುವ ನಾನ ಮಲತಾಯ ಕಳದ ಕತರ ಸಬ ಕೋಡರಲೇ ದೇನ ಅಡೆ ಹೇಳುವ ನಾನ ಮಲತಾಯಮ ಕಳದ ಕತರ ಊರು ಜನ ಎಲ್ಲ ಬೈದು ಹೇಳ್ಯಾರ ಹೌದು ಉಪ್ಪುಂಡು ಶರೀರ ಹೌದು ಗಪ್ಪು ಕುಂದಿರಲಿಲ್ಲ ಬಸಣ್ಣ ಹ ನಾಡೆಲ್ಲ ತಿರುಗಾಡಿ ದೇವಿನಂತ ಹೆಣಿನ್ ಆಗಿ ಬಂದ ಆಗಿ ಬಂದು ಆಗಿ ಬಂದ ಮ್ಯಾಗ ಇನ್ನು ಶುರುವಾಯ್ತು ನೋಡ್ರಿ ಮಕ್ಕಳಿಗೆ ಠಾಯಮ್ಮ ಹೆಂಗ ಹೆಂಗ ಬಸಣ್ಣ ಹೆಂಗ್ರೀಪ ಇಟ್ಟೋತನ ಆಗಿದ್ದೆ ಕತಿ ಮೇಲೆ ಆಗು ಕತಿ ಆಗು ಕತ್ತಿ ಬಹಳ ಭಯಂಕರ ಹೆಂಗ್ರಿಪ್ಪ ಹೆಂಗದ ಬಸಣ್ಣ ಹೆಂಗ್ರೀಪ ಇದರ ಮುಂದಿನ ಕತಿ ಹೇಳು ಕೇಳು ಮಾಲತಾಯಿ ಬಂದ ಮ್ಯಾಲ ತಂದಿದು ಬದಲಾಯ್ತ್ರಿ ಲಕ್ಷಣ ಜೀವನ ಅಪ ಹರಿದಿನ ಊರಗ ಮಾಡಿ ಪಾನ ಮಕ್ಕಳ ಬಾಯಿಗೆ ಹೋಳಿಗೆ ಅಂದ್ರೆ ಪಾವನಾ ಅಪ ಹರಿದಿನ ಊರಗ ಮಾಡಿ ಬಾನ ಮಕ್ಕಳ ಬಾಯಿಗೆ ಹೋಳಿಗೆ ಅಂದ್ರೆ ಯಾವ ಯಾವಪ್ ಮುತ್ತೇನ ಜಾತ್ರೆ ಅದ ಹೌದ್ ತಾಯಿ ಹೋಳಿಗೆ ಮಾಡಿ ಅಲ್ಲ ಒಂದು ಹೋಳಿಗೆ ಕೊಡು ತಮ್ಮ ನಾನು ಕೂಡಿ ಉಣ್ತೀವಿ ಅಂತೇಳಿ ಪರದೇಶಿ ಮಗ ಹೋಗಿ ಮಲ ತಾಯಿಗೆ ಕೇಳದ ಅವಾಗ ನಿಮ್ಮವ್ವ ನಿಮಗ್ ಹಡದ ಮೂಲು ಮಾಡಿ ಹೋಗ್ಯಾಳ ನಿನಗ ಹೋಳಿಗೆ ಬೇಕಾತ್ ಹೇಳಿ ಪರದೇಶಿ ಮಗನ ನೆತ್ತಿ ಮ್ಯಾಗ ಹೊಡ್ದುತಾಳ ಬಕ್ಕ ಬಾರಲಿ ಹೋಗಿ ಎರಡೂ ಕೂಸುಗಳು ಹೊರಗೆ ಬಿದ್ದು ಹೌದು ಅಕ್ಕಿದ್ದಂತಕ್ಕಿ ಬಟ್ಟೆ ತಗೊಂಡು ಹೋಗ್ಯಾಳ ಹೌದು ಕೆಟ್ಟ ಬ್ಯಾಸಿಗೆ ಬಿಸಲ ಹೌದು ಮಕ್ಕಳಂದು ಅತ್ತ ಸಣ್ಣ ಮಗ ದೊಡ್ಡ ಮಗ ಸಣ್ಣ ಮಗನಿಗೆ ಹೇಳತ್ತದ ಎಡ್ ಗಂಡಸು ಮಕ್ಕಳು ಏನ ಅವು ಕೊಡ್ಲಿಲ್ಲ ಅಂದ್ರೆ ಏನಾಯ್ತಪ್ಪ ಮಗ್ಗಲ ಮನ್ಯಾಗ ಆಯ್ರೆ ಕೊಟ್ಟಾಳೆ ಹೌದು ಹೋತಾವ ಏ ಆಯಿ ನನಗೆ ಹೋಳಿಗೆ ಉಣ್ಣಂಗಾಗ್ಯದ ನಮ್ಮ ಇದ್ದಾಗ ಚಂದ ಚಂದ ಹೋಳಿಗೆ ಮಾಡಿ ಹಾಕ್ತಿದ್ಲು ಹಾಕ್ತಿರ್ಲು ಯಾವ ಬಂದಾಳ ನಮಗೆ ಹೊಡೀಲಾ ಕತ್ತಾಳ ಆಯಿ ಒಂದು ಹೋಳಿಗೆ ಕೊಡು ಹೌದು ಹೋಗ ನಿಮ್ಮ ಹಾಟೆ ಹೇಳಿ ಮಕ್ಕಳ ಮನೆ ಮುದುಕಿ ಹೊಡೆದು ಮಕ್ಕಳಿಗೆ ನುಗಿಸ್ತದ ಅಲ್ಲಿ ಕೂಸ ಅಳ್ಕೋತ ಬಿತ್ತು ಹೌದು ಹೌದು ಬಿದ್ದು ಮಕ್ಕಳು ಹಂಗೆ ಹರಿದಾವ ಒಬ್ಬಕ್ಕೆ ಪುಣ್ಣುಳ್ಳಾಕಿ ಹೌದು ಮಕ್ಕಳ ಕೈಯಾಗ ಕಟ್ಟಿ ರೊಟ್ಟಿ ಕಾರ್ ಹಚ್ಚಿ ಕೊಡ್ತಾಳ ಗಿಡದ ನೆಳ್ಳಿಗೆ ನಿಂತು ಮಕ್ಕಳು ಕಟ್ಟಿ ರೊಟ್ಟಿ ಕಾರ್ ತಿರ್ಲಾಕತ್ತವ ಹೆಣ್ಣು ಮಗಳು ಮನಿಗೆ ಬಂದಾಳೆ ವಾ ನನ್ನ ತಮ್ಮದೇರಿ ಎಲ್ಲಾರ ಹೌದು ಅವಾಗತ್ತಾಳ ಏ ಅಗ್ಗದಕ್ಕಿನೇ ನಿಮ್ಮ ಹೂವ ಹಡದ ಬಿಟ್ಟು ಹೋಲಾರ್ದ ನನಗೆ ಮೂಲ ಮಾಡಿ ಹೋಗ್ಯಾಳ ನಿಮ್ಮ ತಮ್ಮದೇರಿ ನೀ ಕೇಳಾಕ ಬಂದಿ ಅಂತೇಳಿ ಮನೆ ಭಾಗ್ಯದ ಲಕ್ಷ್ಮಿಗೆ ಮಂಡ ಬಾರಿಗಿಲೆ ಹೊಡೆದ ಹೊರಗೆ ಹಾಕ್ತಾಳ ತಾಯಿ ಮಂಡ ಬಾರಿಗಿಲೆ ಹೊಡೆದ ಹೊರಗೆ ಹಾಕ್ತಾಳ ಹೌದಿಪ್ಪ ಹೌದು ಅವಾಗ ತಮ್ಮದಿರಿಗೆ ಹುಡುಕಾಡ ಕೂತು ಹೋತಾಳ ತಮ್ಮದೆರಿ ಅಡ್ಡು ಅಂಗಿ ಉಟ್ಟವ ಹೌದು ಹರದಾದ ಹೌದು ಎಡ್ಡು ಕುತ್ತಾವ ರೊಟ್ಟಿ ಖಾರ ಹಚ್ಚಿ ಕೊಟ್ಟಾರ ಒಂದು ತಮ್ಮ ಮುರಿದು ಅಣ್ಣ ಮುರಿದು ತಮ್ಮನ ಭಯ ಆಗಿಡ್ತಾನ ಅಕ್ಕ ನಿತ್ತು ನೋಡಿ ಕಣ್ಣು ನೀರು ಹೌದು ನಮ್ಮ ಪುಣ್ಯಾಕ ತಾಯಿ ಇಲ್ಲು ಹೋಗಿ ತಮ್ಮಗುಡಿಗೆ ತೆಕ್ಕಿಗೆ ಬಿದ್ದು ಯಾಕಪ್ಪ ಇಂತ ಬಿಸಲಾಗ ಜಾಲಿ ಗಿಡದ ತೆಳಗ ಹೌದು ಅಕ್ಕ ನಮ್ ಹೋಳಿಗೆ ಕೇಳಿದೆವು ಅವು ಕೊಡ್ಲಿಲ್ಲ ಹೋಳಿಗೆ ಮಾಡಿ ಕೊಡ್ತಿದ್ಲಿಲ್ಲ ಅಂತ ಹೇಳಿ ಅಕ್ಕನ ತೆಕ್ಕಿಗ ಹಾಕೊಂಡ್ಲಾಕತ್ತಾವ ಮಕ್ಕಳು ಅಕ್ಕನ ತೆಕ್ಕಿಗ ಇಕ್ಕೊಂಡ ಅಕ್ಕ ಹೌದು ಎರಡು ಮಕ್ಕಳಿಗೆ ಮನೆಗೆ ಬಂದ್ಲು ಹೌದು ಯಪ್ಪ ನೀವು ಚಿಂತೆ ಮಾಡಬೇಡ್ರಿ ಇವತ್ತ ಅವು ಹೋಳಿಗೆ ಅಕ್ಕ ಮಾಡಲಕ್ಕ ನಾಳಿಗೆ ನಿಮಗೆ ಹೋಳಿಗೆ ನಾ ಮಾಡಿಕೊಡ್ತೀನಿ ಅಂದ್ರು ಹೌದು ಹಿರಿ ಮಗ ಹೌದು ಅವ್ರವು ಕೂತ್ ಕೋಲ್ಯಾಗ ಕವದಿ ಹೊಲಿತಿದ್ಲು ಹೌದು ಆ ಕೋಲ್ಯಾಗ ಹೋಗಿ ಕುಂದ್ರು ಚಟ ಬಾಳ ಹೌದು ತಾಯಿ ಲ್ಯಾವಿ ಗಂಟಿನ ತನ್ನ ಸೀರಿ ಎಲ್ಲ ಕಟ್ಟಿಟ್ಟು ಸತ್ತಿದ್ರು ಹೌದಿಪ್ಪ ಹೌದು ಮಗ ಅಂದ ನಮ್ಮ ಗಂಟಿನಾಗ ಹೋಳಿಗೆ ಗಿಳಿಗೆ ಇಟ್ಟಾಳನು ಹೌದು ನೋಡ್ರಿ ತಾಯಿ ನೆಪ ನಮ್ಮವ್ ನಮ್ಮ ಗಂಟಿನಾಗ ಹೋಳಿಗೆ ಗಿಳಿಗೆ ಇಟ್ಟಾಳೇನು ಅಂತ ಹೇಳಿ ಗಂಟು ಬಿತ್ತದ ತಾಯಿ ಹರಕ ಸೀರಿ ಹೌದು ನಮ್ಮಅನ್ ಸೀರಿ ಅತಿ ಹೇಳಿ ಹೊಚ್ಕೊಂಡು ಮಕ್ಕೊಂಡ ಎಕ್ಕಿ ಬಡ್ಕೊಂಡು ಮಕ್ಕಂಡ ತಾಯಿಗೆ ಹ್ಯಾಂಗ ನೆನಸ್ತಾನೆ ಹಂಗ ನೆನಸ್ತಾನೆ ಕೇಳು ಮಗನಿಗೆ ಹೇಳ ನೆನಪೈತ್ರಿ ಹೌದ ಏನಪ್ಪ ತೆಗೆದು ಕೋರ್ಯಾಡಿ ಅಳತಾನ ಮಧ್ಯಾಹ್ನ ಯವ ಕಾರ್ಯ ನಮನಾ ಬರ್ತೇವ ನಿನ್ನ ತಾನ ನಮ್ಮ ಜೀವ ಬೇಡಾದ ಹೋಳಿಗೆ ಬಾಲ ಯವ ಕಾರ್ಯ ನಮುನಾ ಬರ್ತೆವು ನಿನ್ನ ತಾನ ನಮ್ಮ ಜೀವ ಬೇಡಾದ ಹೋಳಿಗೆ ಬಾಲ

ಹೋಳಿಗೆ ಮಾಡಿ ನೀಡಿ ಬಾಲ ಅಕ್ಕ ತಮ್ಮ ನೀನ ಕುಡಿ ಉಣ್ರೋ ಮಣ್ಣಾಗ ಕಣ್ಣ ಅಕ್ಕ ನಾ ಕುಡಿ ಉಣ್ರೋ ಇದೊನ್ನಾಗ್ ಕಣ್ಣ ಸಭಾ ಗೋಡೆರಲೇ ಹೇಳದಾಯ ಮಕ್ಕಳನು ಕಥನ ಸಭಾ ಕೋಡರಲ್ಲೇ ಅಡೇ ಹೇಳುವ ಮಲತಾಯ ಮಕ್ಕಳನು ಕಥನ ಶಿರಿ ಹೊಸಕೊಂಡು ಮುಕ್ಕೋಣ ನೀವ್ವಾ ನಮಗ್ ಹುಳಿಗೆ ಉಣಂಗಾಗ್ಯದ ನೀ ಅಲ್ಲಿಗೆ ನಾ ಬರ್ತೀನಿ ಹೌದು ತಮ್ಮ ಹೋಳಿಗೆ ಬೇಡಿ ಅಳ್ಕತ್ತ ಅಕ್ಕ ಇನ್ನ ನಾಳಿಗೆ ಮಾಡಿ ಕೊಡ್ತೀನಿ ಅಂದಳ ತಮ್ಮ ಸಮಾಧಾನ ಬೇಕಾದ್ರೆ ಹೋಳಿಗೆ ಹೌದು ತಾಯಿ ಸೇರಿ ನಿದ್ದೆ ನಿದ್ದೆತ್ತ ಮಗನ ಅಂತರವಾಣಿ ಮಗನ ಕಳ್ಳನ ತಾಯಿ ಕಳ್ಳಿಗೆ ಹೋಗಿ ಮುಟ್ಟತು ಹೌದು ತಾಯಿ ಸಪನದಾಗ ಬರುತ್ತಾಳ ಮಗನಿಗೆ ಹೌದು ಏಯ್ಯಪ್ಪ ಕುಮಾರ ಓ ಈಗ ನಿನ್ನ ಸಂಬಂಧ ಗೆಣಸಿನ ಹೋಳಿಗೆ ಮಾಡೀನಿ ಹೌದು ಭಾನ ಮಾಡೀನಿ ಹೌದು ತಮ್ಮಗೆ ಕರ್ಕೊಂಡು ಅಕ್ಕಗೆ ಕರ್ಕೊಂಡು ಚಂದಗೆ ಹುಣ್ಣ್ಯಪ್ಪ ನಾ ನಿಮಗ್ ವಸ್ತು ಅಲ್ಲೋ ನಮ್ಮ ಮಣ್ಣಾಗ ಕುತ್ತೀನೋ ಕೂಸ ನ ಮಣ್ಣಾಗ ಕಣ್ಣು ಮುಚ್ಚಿಕೊಂಡು ಕೂತೀನಿ ಹೌದು ಅವಾಗ ತಾಯಿ ತಂದು ಹೋಳಿಗೆನೆ ಕೊಟ್ಟಾಳತ್ತ ಹೇಳಿ ಹೌದು ನಮ್ಮ ಬಂದಾಳತ್ತ ಹೇಳಿ ಗಾಬರಿ ಶಾಡಿ ಹುಡುಗಿ ಶೇರಿ ಹಾರಿ ಹೋಗುದು ಹೋಳಿಗೆ ಮುಂದೆ ಮುಂದಿನ ಗಾಡಿ ಹಣಿಗೆ ಬಡದು ಹಣೆ ಹಣ ರಳ ದಳ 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 ಸೋತ ಅವಾಗ ತಮ್ಮ ಚಟ್ಟತೆ ಚೀರಿದ ಅಕ್ಕಗ ಅರ್ವಾಯ್ತು ಅಕ್ಕ ಓಡಿ ಬರುತ್ತಾಳ ಏ ಕುಮಾರ್ ಯಾಕಪ್ಪ ರಗತ್ ಏ ಅಕ್ಕ ನನ್ನ ರಗತ್ ಸುಡು ಹೌದು ಅವು ಬಂದಾಳ ಹೌದು ನಾ ನೋಡೀನಿ ಆ ಮೂಲೆಗ ಹಾಳೆ ನೋಡು ಈ ಮೂಲೆಯಾಗ ಹಾಳೆ ನೋಡು ಎತ್ತಿನ ಕೊಟ್ಟಿಗೆ ಆಗ ಅವು ಕೊತ್ತಾಳೆ ನೋಡು ಅವನು ಹುಡುಕ್ಯಾಡಿ ತಂದು ಕೊಡು ಅವಾಗ ತಮ್ಮ ತೆಕ್ಕಿಗೆ ಹಾಕಿಕೊಂಡು ಅಕ್ಕಳತ್ತಾಳ ಏ ಬಂಗಾರ ಅವು ಸಿಗುವಂಥ ವಸ್ತು ಅಲ್ಲೋ ನಮ್ಮ ಹಾದಿಗೆ ಬರುದಿಲ್ಲ ಹಾದಿಗೆ ನಾನು ಒಂದಿನ ಹೌದು ಅವು ನಮ್ಮನ್ನೆಲ್ಲ ಬಿಟ್ಟು ಬಹಳ ದೂರ ಹೋಗ್ಯಾಳಪ್ಪ ನಡಿ ಹೇಳಿ ತಮ್ಮನ್ನ ಕರ್ಕೊಂಡು ಹೋಗಿ ಜಾಕಿ ಮಾಡುತ್ತಾಳ ಮುಂದೆ ಏನಾಯ್ತು ಬಸಣ್ಣ ಏನಾಯ್ತು ಹೇಳಪ್ಪ ಜಗತ್ತದೊಳಗ ಮನುಷ್ಯಾರಿಗೆ ಮನುಷ್ಯರ ಅನ್ಯಾಯ ಮಾಡುತ್ತಾರೆ ಎನ್ನ ಆತ್ಮೀಯ ಬಂಧುಗಳೇ ಹೌದು ಆದ್ರೆ ನನ್ನಪ್ಪ ದಾವರ ಮುತ್ತೆ ಯಾವತ್ತು ಅನ್ಯಾಯ ಮಾಡಲ್ಲ ಯಾರು ತಪ್ಪು ಮಾಡ್ಯಾರ ಅವರಿಗೆ ಶಿಕ್ಷೆ ಆತನ ಹೌದು ಹೆಂಗ ಆಗ್ತದಿ ಮತ್ತೊಂದು ಹಣದ ಹಾಡ್ರಿ

ಮಂದಿ ಮನಿ ನಾವು ಮುರಿಲಕ್ಕು ಆದ್ರ ನಮ್ಮ ಮನಿ ಭಗವಂತ ಮುರದ ಹೌದು ತಾನು ಬಂದಳು ಒಂದು ಹಡ್ದಳು ಪರದೇಶಿ ಮಕ್ಕಳಿಗೆ ಮ್ಯಾಗ ಹೊಡೆದ ಕಳಿಸ್ತಿದ್ರ ಅದು ಮ್ಯಾಗ ಕೂತು ಭಗವಂತ ನೋಡ್ತಿದ್ದ ಭಗವಂತ ನೋಡುವಂತ ಕಾಲಕ್ಕ ಹಡದ ಮಗನಿಗೆ ಪುಟಾಣಿ ಬೆಲ್ಲ ಪೇಡೆ ತಿನ್ನಿಸ್ಬೇಕಾದ್ರೆ ಮುಂದೆ ಒಂದಿನ ಕಾಲರ ಬಂದಕ್ಕೆ ಹಡದ ಮಗ ಸರ್ ಹೌದು ಹೌದು ಜಗತ್ತಿನ್ಯಾಗ ಇದರ ಅರ್ಥ ಇಟ್ಟೇ ಆದ ಎಟ್ಟು ಎಲ್ಲ ಹೆಣ್ಮಕ್ಳು ಅಲ್ಲಿನೂ ಕಣ್ಣೀರು ಹಾಕಿರಿ ಅಲ್ಲಿ ಕೂತವ್ರು ಹೌದು ಇಲ್ಲಿ ದುಕ್ಕುಶಿ ಅಳ್ಳಾಕತ್ತೀರಿ ಹೌದು ಇದ್ರ ಋಣ ಮುಟ್ಟಬೇಕಾದ್ರೆ ಏನ್ ಮಾಡ್ಬೇಕು ಇವತ್ತು ನೀವು ಇಲ್ಲಿ ಕಣ್ಣಾನ ನೀರು ಹಾಕಿದ ಪ್ರತಿಫಲ ಹೌದು ಸಾರ್ಥಕ ಆಬೇಕಂದ್ರೆ ಬಸ್ ಅಣ್ಣ ಏನ್ ಮಾಡ್ಬೇಕ್ರಿ ಬಾಬಾ ಬೋಧ್ಯಾಳ ಶುದ್ಧ ಏನೋ ಒಂದು ದುಃಖದ ಹಡಿಯಾನ ಮನಕ್ ತೆಕ್ಕಣ್ಣೀರು ಹಾಕಿರಲ್ಲ ಅದು ತಪ್ಪ ಇದು ನೀವು ಸರಿ ಇಲ್ಲಿ ಒಂದು ಕೆಲಸ ಮಾಡಬೇಕು ಏನ್ ಮಾಡ್ಬೇಕು ಏನ್ ಮಾಡ್ಬೇಕು ಹೌದು ಒಂದು ಇನ್ನಂತೀರಿಂದ ಕೇಳ್ತೀನಿ ನಿಮ್ಮ ಮನಿ ಮಗ ಆಗಿ ಕೇಳ್ತೀನಿ ಹೌದು ನಿಮ್ಮ ಮನಿ ಬಾಜು ಹೌದು ನಿಮ್ಮ ಓಣ್ಯಾಗ ನಿಮ್ಮ ಹೊಲಗೊಳ್ದಾಗ ನಿಮ್ಮ ಆಸು ಪಾಸ ಹೌದು ತಾಯಿ ಸತ್ತು ಮಕ್ಕಳು ಇರ್ಲಿ ತಂದೆ ಸತ್ತು ಮಕ್ಕಳು ಇರ್ಲಿ ಎಲ್ಲಾ ಊರಾಗನು ಇದ್ದೇ ಇರ್ತಾವ ಹೌದು ಆ ಮಕ್ಕಳಿಗೆ ನೀವು ಏನು ಮಾಡಬೇಡ್ರಿ ರೊಕ್ಕ ಬೇಡ ರೊಕ್ಕ ಕೊಡಬೇಡ್ರಿ ರೂಪಾಯಿ ಕೊಡಬೇಡ್ರಿ ಆಸ್ತಿ ಹಚ್ಚಬೇಡ್ರಿ ಬೆಳ್ಳಿ ಕೊಡಬೇಡ್ರಿ ಬಂಗಾರ ಕೊಡಬೇಡ್ರಿ ಏನು ಕೊಡಬೇಡ್ರಿ ಹೌದು ಬಿಸಿಲಾಗ ಹೊಂಟಿರ್ತಕ್ಕಂಥ ಮಕ್ಕಳಿಗೆ ಕರೆದು ನೆಳ್ಳ ಕರೆದು ತಲೆ ಮ್ಯಾಗ ಕೈಯಾಡಿಸಿ ಒಂದು ಚೆರಿಗೆ ನೀರು ಕೊಟ್ಟು ತಾಯಿ ಪ್ರೀತಿ ತೋರಿಸ್ ಜಗತ್ತಾದಾಗ ನಿಮ್ಮಂತ ದೊಡ್ಡವರೇ ಈ ಭೂಮಿ ಮ್ಯಾಗ ಯಾರು ಇಲ್ಲ ಹೇಳ್ತೇನೆ ನಿಮ್ಮಂತ ಪುಣ್ಯವಂತರೇ ಯಾರು ಇಲ್ಲತ್ತೆ ಹೌದು ಪರದೇಶಿ ಮಕ್ಕಳಿಗೆ ನೀವು ಒಟ್ಟ ಹೌದು ದಯವಿಟ್ಟು ಎಲ್ಲ ನನ್ನ ಹಿರಿಯರಿಗೆ ಬತ್ತು ನನ್ನ ಅಣತಮದರಿಗೆ ಬತ್ತು ನನ್ನ ಇಟ್ಟು ಮಂದಿ ಕಣ್ಣೀರು ಹಾಕಿದವರಿಗೆ ಬತ್ತು ಹೌದು ಇದು ಕಣ್ಣೀರು ಹೋಗಿ ಮುಟ್ಟಬೇಕಾದ್ರೆ ಇದು ಮಾಡಿ ಸಾರ್ಥಕ ಆಗಬೇಕಾದ್ರ ಇದು ಮಾಡಿ ತೋರಿಸ್ಬೇಕಾಗ್ಯದ ಹೌದು ಅದಕ್ಕ ಚಾಲೆಂಜ್ ಹೆಂಗಪ್ಪ ಅಂತಂದ್ರೆ ಹೆಂಗ ಚಾಲೆಂಜ್ ಏ ಹುಡುಗ್ರೆ ಚಾಲೆಂಜ್ ನೋಡು ಚಾಲೆಂಜ್ ಹೆಂಗ ಯಾವ ಜಾಗದಾಗ ಎದ್ದು ಹೋಗತಿರ್ತಾರ ಅದೇ ಜಾಗದಾಗ ಬೂದೇಳ ಸಿದ್ದೋಗಿ ಈಗ ಹೆಂಗ ಕುಂದ್ರಿಸ್ಯಾರ ನೋಡು ಹಂಗ ಮುಂದಿನ ಸಂದಿಗೆ ಹಿಂಗ ಮಾತಾಡ್ಕೋತ ಪದ ಆಡಬೇಕು ಎಟತನ ಆಡಿದ್ರು ಜನಕ್ಕೆ ಬ್ಯಾಸರಾಗಿರ್ಬಾರ್ದು ಜನ ಬ್ಯಾಡಂತಿರ್ಬಾರ್ದು ಹಾಡಿ ಹಾಡಿ ಹೌದು ಸೂಜಿ ಬಿದ್ರ ಇದು ಡೊಳ್ಳಿನ ಪದ ಹೌದು ಹೌದಿಲ್ಲ ನನ್ನ ನನ್ನ ಇದು ಚಾಲೆಂಜ್ ಹೌದು ಈ ಇಲಿ ದಿನ ಲಗಾಟಿ ಇಲಿ ಈಗ ಬೆಕ್ಕ ಬಂದ ಈ ಇಲಿನ ಹಿಡಿಬೇಕಾದ್ರೆ ಮುಂದಿನ ಸಂದಿಗೆ ಬೆಕ್ಕ ಇದನ್ನು ಮುರಿದು ಮಾಡಿ ತೋರಿಸ್ಬೇಕು ಸುರೇಶ್ ಸರ್ ಪ್ರಶ್ನೆ ಉತ್ತರ ಒತ್ತಡ ದಾಂಡಿಗಳು ಹೌದು ಅವೇನ್ ಪ್ರಶ್ನೆ ಉತ್ತರ ನಿಮಗೆ ತಿಳಿದೋನೇವ ಏನೂ ಇಲ್ಲ ನೋಡಲ್ಲಿ ಏನು ತಿಳಿದಿಲ್ಲ ತವ್ರಿ ಶಿವ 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 ಶಾಂಬುಲಿಂಗ ಇಲ್ಲ ನೀವು ಅವಕಾಶ ಕೊಟ್ರೆ ಅಂದ್ರೆ ಮುಂದಿನ ಸಂದಿಗೆ ಮತ್ತೊಂದು ಹಾಡ್ತೀನ ಹಿಂಗೆ ಹೆಂಗ ಬಸಣ್ಣ ಹೆಂಗ ಹೆಂಗ ಮಾಲತಾಯಿ ಮಕ್ಕಳಿಗೆ ತಪ್ಪಲಿ ಮಕ್ಕಳಿಗೆ ಮಾಲತಾಯಿ ಇರಬೇಕು ಕಾಜೇನಾ

ಡಿ ಹೇಳುವ ಮಲತಾಯಿ ಮಾತಾಳ ಕದನ ಮಲತಾಯಿ ಮಕ್ಕಳ ತಪ್ಪ ಮಕ್ಕಳಿಗೆ ಮಲತಾಯಿ ಇರಬೇಕ್ರಿ ಕಾಜಿ ಏನ ಚಂದಾಗೆ ಭಗವಂತ ಇಡುತ್ತಾನ್ರಿ ನಿಮ್ಮ ಮಗನ